ನಿಮ್ಮ ಹತ್ರ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಅಂದ್ರೆ, ಯಾವ ಎರಡು ವಿಷಯಗಳನ್ನ ನಮ್ಮ ಲೈಫ್ನಲ್ಲಿ ನಾವು ಪಾಸಿಟಿವ್ ಆಗಿ ಆಕ್ಸೆಪ್ಟ್ ಮಾಡಲಿಲ್ಲ ಅಂದ್ರೆ ಅದು ಹೇಗೆ ಒಂದು ನರಕ ಯಾತನೆ, ಮನಸ್ಸಿಗೆ ಪ್ರಾಬ್ಲಮ್ಸ್ನ ಉಂಟು ಮಾಡುತ್ತೆ ಹಾಗೂ ಮಾನಸಿಕವಾಗಿ ನೀವು ಕುಗ್ಗುತ್ತಾ ಹೋಗ್ತೀರಾ. ಈ ಎರಡು ವಿಚಾರಗಳ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. What are the two things which gives you pain, intense pain? ಇದ್ರ ಬಗ್ಗೆ ಅಕಾರ್ಡಿಂಗ್ ಟು ಸೈಕಾಲಜಿ ಯಾವ ಎರಡು ವಿಷಯಗಳು ಮನುಷ್ಯ ಪಾಸಿಟಿವ್ ಆಗಿ ಅದನ್ನ ಚಾಲೆಂಜಿಂಗ್ ಆಗೋ ಅಥವಾ ಅದನ್ನ ಸ್ವೀಕರಿಸ್ಲಿಲ್ಲ ಅಂದ್ರೆ, ಓಪನ್ ಮೈಂಡೆಡ್ನೆಸ್ನಿಂದ ಸ್ವೀಕರಿಸ್ಲಿಲ್ಲ ಅಂದ್ರೆ ಆ ವ್ಯಕ್ತಿ ನರಳ್ತಾ ಹೋಗ್ತಾರೆ. ಅದು ಯಾವ ವಿಚಾರ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ನಿಮ್ಗೆ ಯಾವ್ದು ಅನುಕೂಲ ಅನ್ಸುತ್ತೆ ನೀವು ಮಾಡಿ. ಸೊ ಒಬ್ಬ ಮನುಷ್ಯ ಈಸಿಯಾಗಿ ಅಂದರೆ ನಾವು ಅದನ್ನು ಆಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಯಾವ ವಿಚಾರ ಅಂದರೆ, ಮೊದಲನೇದೇನಾಗುತ್ತೆ ಅಂದರೆ ರಿಜೆಕ್ಷನ್. ಯಾರಾದರೂ ನಮ್ಮನ್ನ ನೀನು ಬೇಡ ಅಂತ ಇಗ್ನೋರ್ ಮಾಡೋದು, ನೆಗ್ಲೆಕ್ಟ್ ಮಾಡೋದು ಮತ್ತು ಬ್ಲಾಕ್ ಮಾಡೋದು ಫೋನಲ್ಲಿ, ಇದೆಲ್ಲ ಮಾಡಿದಾಗ ಸಹಿಸಕ್ಕಾಗಲ್ಲ. ಎಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ, ಅವ್ರು ಎಷ್ಟೇ ಸಾಧಿಸಿದ್ರು ಕೂಡ ಅವರು ಆ ಒಂದು ರಿಜೆಕ್ಷನ್ನ, ನೀನು ಬೇಡ ಅನ್ನುವಂಥ ಒಂದು ನಿರಾಕಾರವನ್ನ ಯಾರಾದರೂ ಹೇಳಿದಾಗ ಅವ್ರು ಅದನ್ನು ತುಂಬಾ ಪರ್ಸ್ನಲ್ ಆಗಿ ತಗೊಳ್ತಾರೆ. ಮನುಷ್ಯನ ಸ್ವಭಾವನೇ ಅದು. ಇಂಥವ್ರು ನನ್ನನ್ನು ರಿಜೆಕ್ಟ್ ಮಾಡ್ಬಿಟ್ರಲ್ಲ, ನನಗ್ ಬೇಡ ಅಂದ್ರಲ್ಲ, ನನಗ್ ನೋ ಅಂದ್ರಲ್ಲ, ಅದನ್ನ ವಾರಗಟ್ಲೆ ತಿಂಗ್ಳುಗಟ್ಲೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಹೋಗ್ತಾರೆ. ಏನ್ ಗೊತ್ತಾ, ಹಿಂಗ್ ಮಾಡಿದ್ರು ನನ್ಗೆ ಅವರು. ಒಬ್ಬೊಬ್ರು ಅದನ್ನ ಕೋಪವಾಗಿ ನೋಡ್ತಾರೆ, ಒಬ್ಬೊಬ್ರು ಅದನ್ನ ದ್ವೇಷವಾಗಿ ಯಾವಾಗ ಸೇಡ್ ತೀರಿಸ್ಕೋಬಹುದು ಅಂತ ನೋಡ್ತಾರೆ. ಅಂದ್ರೆ ಮನುಷ್ಯ ಅದನ್ನ ಆಕ್ಸೆಪ್ಟ್ ಮಾಡ್ಲಿಲ್ಲ ಅಂದ್ರೆ, ಯಾಕಂದ್ರೆ ಒಂದೊಂದ್ಸಲ ನೀವು ಒಬ್ಬೊಬ್ರನ್ನ ರಿಜೆಕ್ಟ್ ಮಾಡಿರ್ತೀರಾ, ಒಂದೊಂದ್ಸಲ ನೀವು ಒಬ್ಬೊಬ್ರಿಗೆ ನೋ ಅಂತ ಹೇಳಿರ್ತೀರಾ, ನಂಗೆ ನೀನ್ ಬೇಡ ಅಂತ ಹೇಳಿರ್ತೀರಾ, ಅಥವಾ ನೀನ್ ಕೊಡ್ತಾ ಇರೋ ಆಫರ್ ನನಗ್ ಬೇಡ ಅಂತ ಹೇಳಿರ್ತೀರಾ. ಸೊ ಲೈಫ್ನಲ್ಲಿ ನಾವು ಒಬ್ಬೊಬ್ರಿಗೆ ಅಥವಾ ಒಂದೊಂದು ಸಿಚುವೇಶನ್ ಅಲ್ಲಿ ನಾವು ಕೂಡ ಈ ವಿಚಾರ ನನಗ್ ಬೇಡ ಅಥವಾ ಈ ವ್ಯಕ್ತಿ ನನ್ನ ಲೈಫ್ನಲ್ಲಿ ಬೇಡ, ನೀನು ನನಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿರ್ತೇವೆ. ಹಾಗೆ ಬೇರೆಯವ್ರಿಗೂ ಆ ಹಕ್ಕಿರುತ್ತೆ. ಒಂದೊಂದ್ಸಲ ನಾವು ಬೇಡ, ನಿನ್ನ ಅಟೆನ್ಷನ್ ನನಗ್ ಬೇಡ ಅಂತ ಒಬ್ಬೊಬ್ರು ಹೇಳುವ ಹಕ್ಕಿರತ್ತೆ. ನಾವ್ ಅದನ್ನ ತುಂಬಾ ಪರ್ಸನಲ್ ಆಗಿ ತಗೊಂಡ್ಬಿಡ್ತೇವೆ. ಇವಾಗ ಒಂದೊಂದ್ಸಲ ನಾವು ಒಬ್ರಿಗೆ ಬೇಡ ಅಂತ ಏನೋ ಒಂದ್ ವಿಷಯಕ್ಕೆ ಹೇಳಿರ್ತೀವಿ, ನಮ್ದೇ ಆದ ರೀಸನ್ಸ್ ಹೇಳಿರ್ತೀವಿ, ನಮ್ಗೆ ಟೈಮ್ ಇರಲ್ವೋ ಅಥವಾ ನಮ್ಗೆ ಇಂಟ್ರೆಸ್ಟ್ ಇರಲ್ವೋ, ಒಟ್ನಲ್ಲಿ ನಮಗೆ ಅದು ಡಿಸ್ಟರ್ಬ್ ಆಗ್ಬಾರ್ದು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ನಾವು ಅವರು ಕೊಡುವಂತಹ ಒಂದು ಅಟೆನ್ಷನ್ ಆಗಿರ್ಲಿ, ಪ್ರೀತಿನೇ ಆಗಿರ್ಲಿ ಬೇಡ ಅಂದಿರ್ತೀವಿ.
ಸೊ ಹಾಗೆ ಕೂಡ ನಿಮ್ಮ ಲೈಫ್ನಲ್ಲೂ ಯಾರಾದ್ರೂ ನಿಮ್ಗೆ ನನಗೆ ನೀನ್ ಬೇಡ ಅಥವಾ ನೀನ್ ನನ್ಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳ್ತಾರೆ. ಯಾವಾಗ ನಾವು ಅತಿರೇಕಕ್ಕೆ ಹೋಗಿ ಅದನ್ನ ಹಠವಾಗಿ ತಗೊಂಡು ನೀನ್ ನನಗ್ ಬೇಡ ಅಂದ್ಯಲ್ಲ, ನಾನು ನಿನ್ಗೊಂದ್ ಗತಿ ಕಾಣಿಸ್ತೀನಿ ಅಥವಾ ನೀನ್ ನನ್ನ ಇಷ್ಟ ಪಡುವ ಹಾಗೆ ನಾನು ಏನಾದ್ರೂ ಮಾಡ್ತೀನಿ ಅಂತ ನೀವು ಅದನ್ನ ತೀರಾ ಪರ್ಸನಲ್ ಆಗಿ ತಗೊಂಡು ಒಂಥರ ಎದುರಿಸ್ಕೊಂಡು ಹೋದಾಗ ಏನಾಗುತ್ತೆ ಗೊತ್ತಾ, ನಿಮ್ಮ ಒಂದು ಪ್ರಾಬ್ಲಮ್ಸ್ ಹೆಚ್ಚಾಗತ್ತೆ. ನಿಮ್ಮ ಡೈಲಿ ಆಕ್ಟಿವಿಟೀಸ್ಗೆ ನೀವು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದ್ರೆ ನರಳುತ್ತೀರಾ, ಬೇಜಾರ್ ಮಾಡ್ಕೊಳ್ತೀರಾ, ಹಾಗೂ ಒಂದ್ ರೀತಿಯಾದ ಹತಾಶೆ, ಡಿಪ್ರೆಷನ್ಗೂ ಹೋಗುವ ಸಾಧ್ಯತೆ ಇದೆ. ಇವ್ರು ಯಾಕೆ ನನ್ಗೆ ಹಿಂಗ್ ಮಾಡ್ಬಿಟ್ರು, ಇವ್ರು ನನ್ನಲ್ಲಿ ಏನೋ ಕೊರತೆ ಇದೆಯೇನೋ, ನಾನು ಚೆನ್ನಾಗಿಲ್ವೇನೋ ನೋಡೋಕೆ, ಅಥವಾ ನನ್ನಲ್ಲಿ ಆ ಸ್ಕಿಲ್ ಸೆಟ್ ಇಲ್ಲ ಅನ್ಸುತ್ತೆ, ನಾನು ಆ ಒಂದು ಅದ್ಭುತವಾದ ಪರ್ಸನಾಲಿಟಿನೋ ಅಲ್ವೇನೋ ಅಂತ ನಿಮ್ಮನ್ನ ನೀವೇ ಕಂಪೇರ್ ಮಾಡ್ಕೊಂಡು ಹೋಗ್ತೀರಾ. ಸೊ ಒಂದೇ ಒಂದು ರಿಜೆಕ್ಷನ್ ನ ನೀವು ಅದನ್ನ ಪಾಸಿಟಿವ್ ಆಗಿ ತಗೊಳ್ಳಿಲ್ಲ ಅಂದ್ರೆ ನಿಮ್ ಲೈಫ್ನ ನರಕ ಮಾಡ್ಬಿಡತ್ತೆ. ಹೌದು, ಖಂಡಿತವಾಗ್ಲು ಯೋಚನೆ ಮಾಡಿ. ನೀವು ಇದನ್ನ ಡೀಪ್ ಆಗಿ ತಗೊಂಡಾಗ ನಿಮ್ ಲೈಫ್ನ ಹೇಗೆ ಕುಗ್ಗಿಸುತ್ತೆ ಅಥವಾ ಅದೊಂದು ಡಿಪ್ರೆಸ್ಡ್ ಫೀಲಿಗೆ ತಳ್ಳುತ್ತೆ ಅಂತ. ಸೊ ಯಾರಾದ್ರೂ ನನಗೆ ನೀನ್ ಬೇಡ, ನೀನ್ ನಂಗೆ ಡಿಸ್ಟರ್ಬ್ ಮಾಡ್ಬೇಡ, ನೀನ್ ನನ್ನ ಲೈಫಲ್ಲಿ ಇರೋ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಅದನ್ನ ನೀವು ಹಾಗೆ ಸ್ವೀಕರಿಸ್ಬೇಕು. ಅದನ್ನ ಬಿಟ್ಟು ನೀವು ಎಷ್ಟು ಓವರ್ ಥಿಂಕಿಂಗ್ ಮಾಡ್ತೀರಾ ಅಥವಾ ಅದೇ ಒಂದು ಪ್ರಾಬ್ಲಮ್ ಅಂತ ಸಾಲ್ವ್ ಮಾಡಕ್ ಹೋಗ್ತೀರಾ, ಅದ್ ನಿಮ್ ಕೈ ಮೀರಿ ಹೋಗುತ್ತೆ. ಸೊ ಈ ತಪ್ಪನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಒಂದ್ಸಲ ನೋವು ಪಡೋದ್ರಲ್ಲಿ ತಪ್ಪಿಲ್ಲ. ಓಕೆ, ಇವ್ರು ಒಂದು ನೋವಿರತ್ತೆ, ಒಬ್ರು ನನ್ನನ್ ಬೇಡ ಅನ್ಬಿಟ್ರು ಅಥವಾ ನಾನೇನೋ ಒಂದು ಆಫರ್ ಕೊಟ್ಟೆ ಅದನ್ನ ಬೇಡ ಅಂದ್ರು ಅನ್ನುವಂಥ ಒಂದು ಬೇಜಾರಿರುತ್ತೆ. But that's okay. ನಿಮ್ಮ ಪ್ರಯತ್ನನ ನೀವು ಮಾಡಿದಿರ. ಆದ್ರೆ ಏನನ್ನೇ ಆಗ್ಲಿ ನೀವು ಅತಿಯಾಗಿ ಮಾಡಿದಾಗ ಅದು ಕಿರಿಕಿರಿ ಆಗತ್ತೆ ಜನಕ್ಕೆ. ಎರಡನೇ ವಿಚಾರ ಏನಾಗುತ್ತೆ ಅಂದ್ರೆ ನಾವು ತಗೊಳ್ಳುವಂತಹ ತಪ್ಪು ಡಿಸಿಷನ್ಸ್. ಓಕೆ, ಈಗ ನಾವೇನೋ ಒಂದ್ ಮಾಡ್ಬೇಕು ಅಂತ ಆಸೆ ಪಡ್ತಿರ್ತೀವಿ, ಮಾಡಕ್ ಹೋಗ್ತೀವಿ, ಆದ್ರೆ ಅದು ಸಕ್ಸಸ್ ಆಗಲ್ಲ, ಅದೊಂದು ಫೇಲ್ಯೂರ್ ಆಗೋಗುತ್ತೆ. ಅವಾಗ ನೀವ್ ಅನ್ಕೊಳ್ತೀರಾ, ಥೂ ನಾನು ಎಂಥ ಕೆಟ್ಟ ಡಿಸಿಷನ್ ತಗೊಂಡ್ಬಿಟ್ಟೆ. ನಿಮ್ಮ ಬಗ್ಗೆನೇ ನೀವು ಹೇಟ್ರೇಡ್ನ ಬೆಳೆಸ್ಕೊಳ್ಳುವಂಥದ್ದು, ನಿಮ್ಮ ಬಗ್ಗೆನೇ ನೀವು ಬೇಜಾರ್ ಮಾಡ್ಕೊಳ್ಳುವಂಥದ್ದು. ನೀವು ಫಸ್ಟ್ ಆ ಕೆಲಸ ಮಾಡುವಾಗ ಎಲ್ಲ ಹೋಪ್ನಲ್ಲೂ ಇದ್ರಿ, ಇದು ಸರಿ ಹೋಗುತ್ತೆ, ಇದು ಖಂಡಿತವಾಗ್ಲೂ ಆಗತ್ತೆ ಅಂತ. ಆದ್ರೆ ಹೋಗ್ತಾ ಹೋಗ್ತಾ ನಿಮ್ಗೊಂದು ರಿಯಲೈಸೇಷನ್ ಆಯ್ತು, ಇದು ವರ್ಕ್ ಆಗಲ್ಲ, ಇದು ಆಗದೆ ಇರುವಂಥ ವಿಚಾರ ಅಂತ ಅಲ್ವಾ? ಸೊ ಹಾಗೆ ಲೈಫ್ನಲ್ಲೂ ಕೂಡ ಒಂದೊಂದು ವಿಷಯಗಳು ನಮ್ಮ ಕೈ ಮೀರಿ ಹೋಗಿರತ್ತೆ. ನಾವೇನೋ ಮಾಡ್ಬೇಕು ಅನ್ನುವಂಥ ಒಂದು ಉದ್ದೇಶದಲ್ಲೇ ಮಾಡಕ್ ಹೋಗಿರ್ತೀವಿ, ಆದ್ರೆ ಅದು ಎಲ್ಲ ನಾವು ಕೈ ಹಾಕಿದ್ದೆಲ್ಲ ಸಕ್ಸಸ್ ಆಗುತ್ತೆ ಅನ್ನೋದು ಹೇಗೆ? ನಿಮ್ಮ ಪ್ರಯತ್ನನ ನೀವು ಮಾಡಿರ್ತೀರಾ, ಆದ್ರೆ ನೀವು ಮಾಡುವಾಗ್ಲೇನೆ ಎಲ್ಲಾನು ನಾನು ಆಕ್ಸೆಪ್ಟ್ ಮಾಡುವಂತಹ ಒಂದು ಮನಸ್ಥಿತಿನಲ್ಲಿ ಇರ್ಬೇಕು ಅಂತ ಇದ್ದಾಗ ನಿಮ್ಗೆ ಏನಾದ್ರೂ ಒಂದು ಪ್ರಾಬ್ಲಮ್ ಆದಾಗ, ನೀವು ತಗೊಂಡಿರೋ ಡಿಸಿಷನ್ ಅಲ್ಲೇ ಒಂದು ಪ್ರಾಬ್ಲಮ್ ಆದಾಗ ನಿಮ್ಗೆ ಅದಷ್ಟು ನೋವು ಕೊಡಲ್ಲ. ಎಕ್ಸಾಂಪಲ್ ಕೊಡ್ತೀನಿ ನಾನು. ಈಗ ನೀವು ಮದ್ವೆ ಆಗ್ತೀರಾ, ಆಸೆಯಾಗಿ ಮದ್ವೆ ಆಗ್ತೀರಾ, ನಾನು ತುಂಬಾ ವರ್ಷಗಳ ಕಾಲ ಅಥವಾ ಲೈಫ್ ಲಾಂಗ್ ಈ ವ್ಯಕ್ತಿ ಜೊತೆ ಇರ್ತೀನಿ ಅಂತ ಕನಸುಗಳನ್ನ ಹೊತ್ತು ನೀವು ಮದುವೆ ಆಗಿರ್ತೀರಾ. ಅದು ನಿಮ್ಮ ಡಿಸಿಷನ್ ಆಗಿರೋದು. You took a very important decision. ಆದ್ರೆ ಕಾರಣಾಂತರದಿಂದನೋ ಏನೋ ಒಟ್ನಲ್ಲಿ ಆ ರಿಲೇಶನ್ಶಿಪ್ ಬ್ರೇಕ್ ಆಗೋಯ್ತು. ಆದ್ರೆ ನೀವು ಅದನ್ನ, ಇದು ನನ್ನ ತಪ್ಪು, ನಾನೇ ಸರಿ ಇಲ್ಲ, ನಾನು ಎಂಥ ಮೂರ್ಖ ಅಥವಾ ನಾನು ಎಂಥ ಮೂರ್ಖಳು, ಇಂಥ ಒಂದು ಡಿಸಿಷನ್ ತಗೊಂಡೆ, ನನ್ನ ಲೈಫ್ ಬಗ್ಗೆ ನಾನು ಇಷ್ಟು ಕೆಟ್ಟದಾಗಿರುವಂತಹ ಡಿಸಿಷನ್ ತಗೊಂಡ್ಬಿಟ್ನಲ್ಲ ಅಂತ ನಿಮ್ಮನ್ನ ನೀವೇನೆ ಅಗ್ರೆಸಿವ್ ಆಗಿ ಕೋಪದಿಂದ ನೋಡಕ್ ಹೋಗ್ತೀರಾ. ನಿಮ್ಮನ್ನ ನನ್ಗೆ ಒಂದೊಂದ್ಸಲ ನನಗೆ ನಾನೇ ಹೊಡ್ಕೋಬೇಕು ಅಂತ ಅನ್ಸುತ್ತೆ ಅಂತ ಎಷ್ಟೋ ಕ್ಲೈಂಟ್ಸ್ ಹೇಳ್ತಾರೆ. ಬಟ್ ನಾನು ಹೇಳ್ತಿದ್ದೀನಿ ಏನೇ ಅಂದ್ರೆ, ಈಗ ನೀವೇನೋ ಒಂದು ಮಾಡಬೇಕು ಅನ್ನುವಂಥ ಆಸೆ ಪಟ್ಟಿದ್ದೀರಾ ಅಥವಾ ಅದು ಸರಿ ಹೋಗುತ್ತೆ ಅನ್ನುವಂಥ ಒಂದು ಸ್ಟೆಪ್ ತಗೊಂಡಿದ್ದೀರಾ, ಆ ಡಿಸಿಷನ್ನ ನೀವು ತಗೊಂಡಿದ್ದೀರಾ ಒಂದು ಕ್ಲಾರಿಟಿ ಇಟ್ಕೊಂಡು. ಆ ಟೈಮ್ನಲ್ಲಿ ಅದು ನಿಮಗೆ ಸರಿ ಅನ್ಸಿದೆ, ಆ ಟೈಮ್ನಲ್ಲಿ ಇದರಿಂದ ಪ್ರಾಬ್ಲಮ್ ಆಗಲ್ಲ ಅನ್ನುವಂಥ ಕ್ಲಾರಿಟಿ ಸಿಕ್ಕಿದೆ, ಅದರಿಂದ ನೀವು ಆ ಡಿಸಿಷನ್ನ ತಗೊಂಡ್ರಿ. ಆದ್ರೆ ಪದೇ ಪದೇ ಅದ್ರ ಬಗ್ಗೆನೇ ನೀವು ಯೋಚನೆ ಎಷ್ಟು ಮಾಡ್ತಾ ಹೋಗ್ತೀರಾ, ಅದು ನಿಮ್ಮನ್ನ ಇನ್ನ ನರಕಕ್ಕೆ ತಳ್ತಾ ಹೋಗುತ್ತೆ. ಸೊ ಇಂಥ ವಿಚಾರಗಳನ್ನ ನೀವು ದಯವಿಟ್ಟು ಬಿಟ್ಟು ಹಾಕಿ. ಮನುಷ್ಯ ಅಂದಮೇಲೆ ತಪ್ಪುಗಳನ್ನ ಮಾಡ್ತಾರೆ, ಹಾಗೆ ಮನುಷ್ಯ ಅಂದಮೇಲೆ ರಾಂಗ್ ಡಿಸಿಷನ್ಸ್ನ ತಗೊಳ್ತಾರೆ. ಹಾಗೂ ಒಬ್ಬೊಬ್ರು ನಮ್ಮನ್ನ ನೀನ್ ಬೇಡ ಅಂತ ಹೇಳ್ಬಿಡ್ತಾರೆ, ರಿಜೆಕ್ಟ್ ಮಾಡ್ಬಿಡ್ತಾರೆ, ಅಂಡ್ that's okay. ಒಂದೊಂದ್ಸಲ ನೀವು ಒಂದು ಜಾಬ್ಗೆ ಅಪ್ಲೈ ಮಾಡಿರ್ತೀರಾ, ನಿಮ್ಗೆ ಅಲ್ಲಿ ರಿಜೆಕ್ಷನ್ ಆಗ್ಬೋದು. You should be ready for it. ಅದನ್ನ ನೀವು ಚಾಲೆಂಜ್ ಆಗಿ ತಗೋಬೇಕಾಗತ್ತೆ. ಅದರಿಂದ ನಾನು ಏನ್ ಕಲಿಬಹುದು, ನಾನು ಏನ್ ತಪ್ಪು ಮಾಡಿದೆ, ಮೇ ಬಿ ನನ್ನ ರೆಸ್ಯೂಮೇನ ನಾನು ಸರಿಯಾಗಿ ಅಪ್ಲೈ ಮಾಡ್ಲಿಲ್ವೋ ಏನೋ, ಅಥವಾ ನಾನು ಸರಿಯಾಗಿ ಇಂಟರ್ವ್ಯೂ ಕೊಡ್ಲಿಲ್ವೋ ಏನೋ, ಅನಾಲಿಸಿಸ್, ಸ್ಮಾರ್ಟಾಗಿ ಅನಾಲಿಸಿಸ್ ಮಾಡಿ, ಆ ತಪ್ಪನ್ನ ಮತ್ತೆ ಮರುಕಳಿಸ್ದ ಹಾಗೆ ಮಾಡಿ. ಸೊ ಯಾಕಂದ್ರೆ ನಮ್ಮ ಎಕ್ಸ್ಪೀರಿಯನ್ಸಸ್ ನಮ್ಗೆ ಎಷ್ಟೋ ಪಾಠಗಳನ್ನ ಕಲಿಸ್ತಾ ಹೋಗುತ್ತೆ. ಅದು ಒಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಯಾಕೆ ತಗೊಳ್ಬಾರ್ದು ನೀವು? ಸೊ ಈ ವಿಡಿಯೋ ಇದ್ರ ಬಗ್ಗೆನೇ ಆಗಿತ್ತು. Hope this video was helpful. Take care. ನಮಸ್ಕಾರ. Thank you.